ಜುಲೈ ತಿಂಗಳ ಮೊದಲನೇ ವಾರದ ವಿಷಯ ಯಾವುದು? ಜುಲೈ ತಿಂಗಳ ಮೊದಲನೇ ವಾರದ ವಿಷಯ. ಜುಲೈ ತಿಂಗಳ ಎರಡನೇ ವಾರದ ವಿಷಯ. ಜುಲೈ ತಿಂಗಳ ಎರಡನೇ ವಾರದ ವಿಷಯ. ಜುಲೈ ತಿಂಗಳ ಮೂರನೇ ವಾರದ ವಿಷಯ. ಜುಲೈ ತಿಂಗಳ ಮೂರನೇ ವಾರದ ವಿಷಯ. ಹಂಗಾರ ಜುಲೈ ತಿಂಗಳ ನಾಲ್ಕನೇ ವಾರದ ವಿಷಯ ಪರಿಸರ. ಜುಲೈ ತಿಂಗಳ ನಾಲ್ಕನೇ ವಾರದ ವಿಷಯ ಪರಿಸರ ಸ್ವಚ್ಛತೆ ಇಲ್ಲ ಈ ವಾರದ ವಿಷಯ ಹಂಗಾರ. ಹಾ, ಒಳ್ಳೆ ವಾಸನೆ ಯಾವುದು, ಕೆಟ್ಟ ವಾಸನೆ ಯಾವುದು ಹೇಳ್ತೀರಾ? ಸುಗಂಧ ವಾಸನೆ, ಸುಗಂಧ ವಾಸನೆ, ದುರ್ಗಂಧ ವಾಸನೆ, ದುರ್ಗಂಧ ವಾಸನೆ. ಹಂಗಾರ ಸುಗಂಧ ವಾಸನೆ ಅಂದ್ರೆ ಏನು? ಮನೆಯ ಸುತ್ತಮುತ್ತಲು ಆ ಒಳ್ಳೆಯ ವಾತಾವರಣ, ಸ್ವಚ್ಛ ವಾತಾವರಣ, ಅದಕ್ಕೇನಂತಾರ? ಸುಗಂಧ ವಾಸನೆ. ಹಂಗಾರ ಕೆಟ್ಟ ವಾಸನೆ ಅಂದ್ರೇನು? ಮನೆಯ ಮುಂದೆ ಗಟಾರ ವಾಸನೆ, ಚರಂಡಿ ವಾಸನೆ. ಅದೇನು ಚರಂಡಿ ವಾಸನೆ ಒಳ್ಳೆ ವಾಸನೆ ಇರ್ತದೆ, ಕೆಟ್ಟ ವಾಸನೆ ಇರ್ತದೆ? ಹಾ, ಗಟಾರ ನೀರು ನಿಂತು ಅಲ್ಲಿ ಏನು ಬರ್ತಾವು? ಮತ್ತ ಇವು ಎಲ್ಲ ಬಂದು ಏನು ಮಾಡ್ತಾವು? ಕಡಿದ್ರಿಂದ ಏನಾಗುತ್ತ? ಹಾ, ಡೆಂಗ್ಯೂ ಜ್ವರ, ಮಲೇರಿಯಾ, ಟೈಫಾಯ್ಡ್ ಇವೆಲ್ಲ ಬರ್ತಾವಿಲ್ಲ? ಹಂಗಾರ ಒಳ್ಳೆ ವಾಸನೆ ಬೇಕೋ ಬೇಡೋ? ಹಂಗಾರ ಸುಗಂಧ ವಾಸನೆ ಯಾವುದು ಬೇಕು? ಸುಗಂಧ ವಾಸನೆ, ಕೆಟ್ಟ ವಾಸನೆ, ದುರ್ಗಂಧ ವಾಸನೆ. ಗುಡ್, ಚಪ್ಪಾಳೆ ಹಾಕ್ರಿ.